ಚಾಮರಾಜಪೇಟೆ ಜಮೀರ್ ಕಚೇರಿಗೆ ಶ್ರೀರಾಮ ಸೇನೆ ಮುತ್ತಿಗೆ ಹಾಕುವಂತ ಪ್ರಯತ್ನ ಕೂಡ ಆಯಿತು. ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಮನೆಗೆ ಮುತ್ತಿಗೆಯ ಯತ್ನ ಆಗಿದೆ. ಮಹದೇಶ್ವರ ದೇವಸ್ಥಾನದಿಂದ ಜಮೀರ್ ಕಚೇರಿಯವರೆಗೂ ಮೆರವಣಿಗೆ ಆಯಿತು. ಮುತ್ತಿಗೆಗೆ ಮುನ್ನವೇ ಶ್ರೀರಾಮಸೇನೆಯ ಮುಖಂಡರನ್ನ ವಶಕ್ಕೆ ಪಡೆಯಲಾಯಿತು. ಮುತ್ತಿಗೆಗೆ ಆಗಮಿಸಿರುವಂತಹ ಶ್ರೀರಾಮಸೇನೆಯ ಮುಖಂಡರನ್ನ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬಿಡಲಿಲ್ಲ. ಭಾಸ್ಕರನ್, ಗಂಗಾಧರ್ ಕುಲಕರ್ಣಿಯನ್ನ ಪೊಲೀಸ್ನವರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾಕೆ ಈ ಪರಿಯ ಪ್ರತಿಭಟನೆ ಅಂತಂದ್ರೆ ವಕ್ಫ್ ವಿಚಾರವಾಗಿ. ಇಡೀ ರಾಜ್ಯದಾದ್ಯಂತ ರೈತರಿಗೆ ವಕ್ಫ್ ಕಡೆಯಿಂದ ನೋಟಿಸ್ ಹೋಗಿದೆ. ಜೊತೆಗೆ ಪಹಣಿಯಲ್ಲೂ ಕೂಡ ಅವರ ಹೆಸರಿದೆ ವಕ್ಫ್ ಮಂಡಳಿದು. ಇಡೀ ರಾಜ್ಯದಾದ್ಯಂತ ಜಾಗೃತಿ ಮೂಡಿಸುವಂತ ಕೆಲಸ ಬಿಜೆಪಿ ಕಡೆಯಿಂದ ಆಗ್ತಾ ಇದೆ. ಈಗ ಮತ್ತೊಂದು ಹಂತ ಈ ವಕ್ಫ್ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾಮರಾಜಪೇಟೆಯ ಜಮೀರ್ ಕಚೇರಿಗೆ ಶ್ರೀರಾಮ ಸೇನೆ ಕಡೆಯಿಂದ ಮುತ್ತಿಗೆ ಯತ್ನ ಆಯಿತು. ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಮನೆಗೆ ಮುತ್ತಿಗೆಗೆ ಪ್ರಯತ್ನ ಆಗಿದೆ. ಮಹದೇಶ್ವರ ದೇವಸ್ಥಾನದಿಂದ ಜಮೀರ್ ಕಚೇರಿಯ ತನಕ ಮೆರವಣಿಗೆ ಮಾಡಲಾಯಿತು. ಯಾರೆಲ್ಲ ಮೆರವಣಿಗೆಲ್ಲ ಭಾಗಿಯಾಗಿದ್ರಲ್ಲ ಅವರನ್ನ ವಶಕ್ಕೆ ಪಡೆಯುವಂಥ ಕೆಲಸವನ್ನ ಪೊಲೀಸ್ನವರು ಮಾಡಿದ್ದಾರೆ. ಯಾವುದೇ ರೀತಿಯಾಗಿ ಸಮಸ್ಯೆ ಆಗಬಾರ್ದು ಅಂತೇಳಿ, ಮೆರವಣಿಗೆ ಇರಲಿ, ಹೋರಾಟ ಇರಲಿ, ಏನೇ ಇರಲಿ, ನಿಮ್ಮ ಹೋರಾಟ ಹೇಗಿರಬೇಕು ಹಾಗೆ ಇರಬೇಕು. ಜನಸಾಮಾನ್ಯರಿಗೆ ಅಲ್ಲಿ ಸಮಸ್ಯೆ ಆಗಬಾರ್ದು ಅಂತೇಳಿ, ಜನಸಾಮಾನ್ಯರಾಗಿರ್ಬೋದು ಅಥವಾ ವಾಹನ ಸವಾರರಿಗೆ ಯಾವುದೇ ರೀತಿಯಾಗಿ ಸಮಸ್ಯೆ ಆಗಬಾರ್ದು. ಹೋರಾಟಕ್ಕೆ ಅವಕಾಶ ಇರುತ್ತೆ, ಹೇಗಿರಬೇಕು ಹಾಗಿರಬೇಕು ಹೋರಾಟ. ಬಟ್ ಅಲ್ಲಿ ಸಮಸ್ಯೆ ಇರೋದ್ರಿಂದಾಗಿ ಅವರನ್ನು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಪೊಲೀಸ್ ಮಾಡ್ತು. ಇಡೀ ರಾಜ್ಯದಾದ್ಯಂತ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ವಕ್ಫ್ ಮಂಡಳಿಯ ವಿರುದ್ಧ ಪ್ರತಿಭಟನೆಯ ಕಾವು ಅಂತ ಜೋರಾಗಿದೆ. ಜಮೀರ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಇವತ್ತು ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಆಗಿರುವಂಥ ಪ್ರತಿಭಟನೆ ಮೆರವಣಿಗೆ. ಪ್ರಮೋದ್ ಮುತಾಲಿಕ್ ಅವರನ್ನ ಪೊಲೀಸ್ನವರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಕೂಡ ಆಗಿದೆ. ಮುನ್ನುಗ್ಗುವಂಥ ಪ್ರಯತ್ನದಲ್ಲಿ, ಅಂದರೆ ಕಚೇರಿಗೆ ಯತ್ನ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆಯುವಂಥ ಕೆಲಸವನ್ನು ಪೊಲೀಸ್ನವರು ಕೂಡ ಮಾಡಿದ್ದಾರೆ. ಈ ಪ್ರತಿಭಟನೆ ಎಲ್ಲಿಯ ತನಕ ಹೋಗತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ರೀತಿಯಾಗಿ ಸರ್ಕಾರದ ಕೆಲವೊಂದಿಷ್ಟು ನಿರ್ಧಾರಗಳು ಇದಾವಲ್ಲ, ಎಲ್ಲ ಆಸ್ತಿಗಳು, ಸ್ಮಶಾನನೂ ಬಿಟ್ಟಿಲ್ಲ, ಮಠಗಳನ್ನು ಬಿಟ್ಟಿಲ್ಲ, ರೈತರ ಜಮೀನು ಕೂಡ ಬಿಟ್ಟಿಲ್ಲ, ಎಲ್ಲ ನಮ್ದು ನಮ್ದು ಅಂತ ಹೇಳ್ತೀರಲ್ಲ, ಎಲ್ಲಿದೆಪ್ಪ ನಿಮ್ದು ಅನ್ನೋದು ಏನಿದೆ ಅನ್ನೋದು ಪ್ರಶ್ನೆ. ಈಗ
ಜಮೀರ್ ಅಹಮದ್ ಅವರ ಆಫೀಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು.